ನಾರಸಿಂಹಪೇಟೆಯಲ್ಲಿರುವ ಗ್ರಾಮ ದೇವತೆ ಶ್ರೀ ಗಂಗಾಭವಾನಿ ಮಾತೆಯ 31ನೇ ವರ್ಷದ ಗಂಗಾ ಜಾತ್ರೆ ಮಹೋತ್ಸವವು 2 ದಿನಗಳ ಕಾಲ ನಡೆದಿದ್ದು, ಜಾತ್ರೆ ನಡೆಯುವ ಪ್ರದೇಶ, ರಸ್ತೆ, ವೃತ್ತ ಹಾಗೂ ಬಡಾವಣೆಗಳಲ್ಲಿ ಬೃಹತ್ ಸ್ವಾಗತ ಕಮಾನು, ಬಣ್ಣ ಬಣ್ಣದ ವಿದ್ಯುತ್ ದೀಪಗಳ ಅಲಂಕಾರ, ತಳಿರು ತೋರಣಗಳು ಈ ಮೂಲಕ ನಗರವನ್ನ ಸಿಂಗರಿಸಲಾಗಿತ್ತು. ನಗರಕ್ಕೆ ಹಬ್ಬದ ಕಳೆ ಬಂದಂತೆ ಪ್ರತಿ ಬೀದಿಯಲ್ಲೂ ಕೂಡ ಕಾಣಿಸ್ತಾ ಇತ್ತು. ನಗರದ ನಾರಸಿಂಹಪೇಟೆ, ಅಗ್ರಹಾರ, ಬಂಬೂ ಬಜಾರ್, ಸೋನ್ಶೆಟ್ಟಿಹಳ್ಳಿ, ಚೌಡಿರೆಡ್ಡಿಪಾಳ್ಯ, ವಿನಾಯಕ್ ನಗರ ಸೇರಿ ವಿವಿಧೆಡೆ ಗಂಗಾ ಜಾತ್ರೆಯ ಸಿದ್ಧತೆ ಭರದಿಂದ ಸಾಗಿದ್ದು ಸ್ವಾಗತ ಕಮಾನುಗಳು ಪ್ರತಿಯೊಬ್ಬರನ್ನ ಸ್ವಾಗತಿಸುತ್ತಿದ್ವು. ಗಂಗಾ ಜಾತ್ರೆಯ ಅಂಗವಾಗಿ ಸ್ನೇಹಿತರು ಬಂಧು ಬಾಂಧವರಿಗೆ ಆಹ್ವಾನ ನೀಡಿದ್ದು ಬಗೆ ಬಗೆಯ ಭಕ್ಷ್ಯಗಳನ್ನ ಮಾಡಿ ಬಡಿಸುವ ಕಾಯಕದ ಸಿದ್ಧತೆ ಭರದಿಂದ ನಡೆದವು. ಗಂಗಾ ಜಾತ್ರೆಯ ಅಂಗವಾಗಿ ಗಂಗಾ ಭವಾನಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಅಲಂಕಾರ ನಡೆದಿದ್ದು ಮಾತೆಯನ್ನ ಹೊತ್ತು ಪಲ್ಲಕ್ಕಿಯ ಮೆರವಣಿಗೆ ಕೂಡ ಮಾಡಲಾಯಿತು. ನಗರದ ಕೋಲಾರ ರಸ್ತೆಯಲ್ಲಿರುವ ವಿನಾಯಕ್ ನಗರದ ಬಡಾವಣೆಯ ನಿವಾಸಿಗಳು ಶ್ರೀ ಗಂಗಾ ಭವಾನಿ ಅಮ್ಮನವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಪ್ರಸಾದವನ್ನ ಹಂಚಿದ್ದಾರೆ.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ವಿನಾಯಕ್ ನಗರ 15ನೇ ವಾರ್ಡ್ 3ನೇ ಕ್ರಾಸ್ನ ಎಲ್ಲ ಸಮಸ್ತ ನಾಗರಿಕರು, ಗಂಗಾ ಭವಾನಿ ಭಕ್ತಾದಿಗಳು ಎಲ್ಲ ಸೇರಿ ಇವತ್ತು ಈ ಗಂಗಾ ಜಾತ್ರೆಯ ಎಷ್ಟನೇ ವರ್ಷ 21ನೇ ವಾರ್ಷಿಕೋತ್ಸವ ಸಂಭ್ರಮಾಚರಣೆ ಎಲ್ಲ ತುಂಬಾ ಸಂತೋಷವಾಗಿ ಅದ್ದೂರಿಯಾಗಿ ಜನಗಳೆಲ್ಲರೂ ಒಳ್ಳೆ ಮನಸ್ಸಿನಿಂದ ಆ ದೇವಿ ಕೃಪೆಗೋಸ್ಕರ ಈ ಊರು ಚೆನ್ನಾಗಿರ್ಲಿ, ಊರಲ್ಲಿ ಒಳ್ಳೆ ಮಳೆ ಆಗ್ಲಿ ಅನ್ನೋ ಒಂದು ಒಳ್ಳೆ ಮನೋಭಾವದಿಂದ ಎಲ್ಲರೂ ಈ ದೇವಿಗೆ ಪೂಜೆ ಮಾಡ್ತಾ ಇದೀವಿ. ಎಲ್ಲ ಭಕ್ತಾದಿಗಳು ತುಂಬಾ ಸಂತೋಷದಿಂದ ಇವತ್ತು ವಿಜೃಂಭಣೆಯಿಂದ ಕೊಂಡಾಡ್ತಾ ಇದ್ದಾರೆ. ಇದನ್ನ ನಾಳೆ ಕೂಡ ಎಲ್ಲರೂ ಅವರ ಬಂಧುಗಳೆಲ್ಲ ಕರೆದು ಎಲ್ಲರೂ ಊಟ ಬಡಿಸಿ ಸಂತೋಷವಾಗಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಾಗೂ ಈಗ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಎಲ್ಲ ಭಕ್ತಾದಿಗಳು ಪ್ರಸಾದ ವಿನಿಯೋಗ ಮಾಡಿಕೊಂಡು ದಯಮಾಡಿ ಭಗವಂತ ಗಂಗಾ ಭವಾನಿ ಭಕ್ತಾದಿಗಳು ಎಲ್ಲ ಸೇರಿ ಇವತ್ತು ಈ ಗಂಗಾ ಜಾತ್ರೆ ಎಷ್ಟನೇ ವರ್ಷ 21ನೇ ವಾರ್ಷಿಕೋತ್ಸವ ಸಂಭ್ರಮಾಚರಣೆ ಎಲ್ಲ ತುಂಬಾ ಸಂತೋಷವಾಗಿ ಅದ್ದೂರಿಯಾಗಿ ಜನಗಳೆಲ್ಲರೂ ಒಳ್ಳೆ ಮನಸ್ಸಿನಿಂದ ಆ ದೇವಿ ಕೃಪೆಗೋಸ್ಕರ ಈ ಊರು ಚೆನ್ನಾಗಿರ್ಲಿ, ಊರಲ್ಲಿ ಒಳ್ಳೆ ಮಳೆ ಆಗ್ಲಿ ಅನ್ನೋ ಒಂದು ಒಳ್ಳೆ ಮನೋಭಾವದಿಂದ ಎಲ್ಲರೂ ಈ ದೇವಿಗೆ ಪೂಜೆ ಮಾಡ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ತುಂಬಾ ಸಂತೋಷದಿಂದ ಇವತ್ತು ವಿಜೃಂಭಣೆಯಿಂದ ಕೊಂಡಾಡ್ತಾ ಇದ್ದಾರೆ. ಇದನ್ನ ನಾಳೆ ಕೂಡ ಎಲ್ಲರೂ ಅವರ ಬಂಧುಗಳೆಲ್ಲ ಕರೆದು ಎಲ್ಲರೂ ಊಟ ಬಡಿಸಿ ಸಂತೋಷವಾಗಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಾಗೂ ಈಗ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಎಲ್ಲ ಭಕ್ತಾದಿಗಳು ಪ್ರಸಾದ ವಿನಿಯೋಗ ಮಾಡಿಕೊಂಡು ದಯಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಲು ವಿನಂತಿಸ್ತಾ ಇದ್ದೀವಿ.
ಇದಿಷ್ಟೇ ಈ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್.